ವಿರಾಜಪೇಟೆ ಮಾಂಸ ಮಾರುಕಟ್ಟೆಯ ಸಮೀಪದ ಕಳೆದ ಒಂದು ತಿಂಗಳ ಹಿಂದೆ ರಸ್ತೆಯ ಒಂದು ಬದಿಯಲ್ಲಿ ಅಗೆದು ಹಾಕಿ ಚರಂಡಿ ಕಾಮಗಾರಿ ಆರಂಭಿಸಿ ನಿಲ್ಲಿಸಲಾಗಿದೆ. ಇದರಿಂದ ಸಾರ್ವಜನಿಕರಿಗೆ ವಾಹನ ಸಂಚಾರಕ್ಕೆ ಮಾತ್ರವಲ್ಲ, ಜನರಿಗೆ ನಡೆದಾಡಲಿಕ್ಕೆ ಕೂಡ ಸಮಸ್ಯೆ ಆಗ್ತಾ ಇದೆ ಎಂದು ಕೆದಮುಳ್ಳೂರು ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷ ಪರಮೇಶ್ವರ ಹೇಳಿದ್ದಾರೆ. ವಿರಾಜಪೇಟೆ ನಗರದ ಮುಖ್ಯ ರಸ್ತೆಯು ನಾಟಿ ಮಾಡುವಷ್ಟು ಗುಂಡಿಯಾಗಿದೆ. ಉಚ್ಚ ನ್ಯಾಯಾಲಯ ರಸ್ತೆ ಅಭಿವೃದ್ಧಿಪಡಿಸಲು ಹಾಗೂ ಕಾಮಗಾರಿ ಮಾಡಲು ಯಾವುದೇ ರೀತಿಯ ತಡೆಯಾಜ್ಞೆ ನೀಡಿಲ್ಲ. ಮುಖ್ಯ ರಸ್ತೆಯ ಬದಿಯಲ್ಲಿರುವ ಕಟ್ಟಡಗಳಿಗೆ ಯಾವುದೇ ರೀತಿಯ ತೊಂದರೆ ಕೊಡಬೇಡಿ ಎಂದು ತಿಳಿಸಿದೆ ಅಷ್ಟೇ ಎಂದು ಮಾಹಿತಿಯನ್ನ ನೀಡಿದರು. ಶಾಸಕರಾದ ಎ ಎಸ್ ಪೊನ್ನಣ್ಣ ಅವರು ಮಳೆ ನಿಂತ ಬಳಿಕ ಮುಖ್ಯ ರಸ್ತೆಯ ಕಾಮಗಾರಿ ನಡೆಯುತ್ತೆ ಅಂತ ಹಲವಾರು ಬಾರಿ ತಿಳಿಸಿದ್ದಾರೆ. ಆದರೂ ಕೂಡ ವಿಳಂಬ ನೀತಿ ಅನುಸರಿಸಲಾಗ್ತಾ ಇದೆ ಎಂದು ಆರೋಪಿಸಿದರು.
ನಮ್ಮ ವಿರಾಜಪೇಟೆ ಪಟ್ಟಣದಲ್ಲಿ ನಮ್ಮ ಮಟನ್ ಮಾರ್ಕೆಟು ಏನು ರಸ್ತೆ ಇದೆ, ಆ ಕಾಮಗಾರಿ, ಆ ಚರಂಡಿ ಕಾಮಗಾರಿ ಮಾಡ್ತಾ ಇದ್ದಾರೆ. ಈಗ ಕಾಮಗಾರಿ ಮಾಡಲಿಕ್ಕೆ ಪ್ರಾರಂಭ ಮಾಡಿ ಸುಮಾರು ಒಂದು ತಿಂಗಳ ಮೇಲೆ ಆಗಿದೆ. ಆ ಕಾಮಗಾರಿ ಇನ್ನೂ ಮುಗ್ದಿಲ್ಲ. ಈಗ ಈ ಮ ನಿರಂತರ ಮಳೆಯಿಂದಾಗಿ ವಿಳಂಬ ಆಗಿದೆ ಅಂತ ಬಿಟ್ಟು ರೀಸನ್ ಕೊಡ್ತಾ ಇದ್ದಾರೆ. ನಮಗೆ ಆ ರೀಸನ್ ಅಲ್ಲ, ಬಟ್ ಈಗ ಮಳೆ ಕಡಿಮೆ ಇದೆ. ಒಂದು ಕಾಮಗಾರಿ ಮಾಡಬೇಕಾದ್ರೆ ನೀವು ಎಷ್ಟು ಸಮಯ ಸಮಯ ತಗೊಳ್ತೀರ ಅಂತ ಅಂಥದ್ದು ಮುಖ್ಯವಾಗಿರ್ತದೆ. ಈ ಬ ನಗರ ಪ್ರದೇಶದಲ್ಲಿ ಈ ಥರ ಕಾಮಗಾರಿನ ದೊಡ್ಡ ದೊಡ್ಡ ಹೊಂಡ ತೆಗೆದುಬಿಟ್ಟು ಕೆಲಸ ಬೇಗ ಮುಗಿಸದೆ ಸಾರ್ವಜನಿಕ ತೊಂದರೆ ಆಗ್ತದೆ. ಯಾವ್ದು ಅಮಾಯಕರಿಗೆ ಅಲ್ಲಿ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಯಾರು ಹೊಣೆ ಇದು? ಇದನ್ನು ಖುದ್ದಾಗಿ ನೀವು ಪರಿಶೀಲನೆ ಮಾಡಬೇಕು. ನೀವು ಎಲ್ಲರಿಗೂ ನೀವು ಚುನಾಯಿತ ಪ್ರತಿನಿಧಿಗಳಿದ್ದೀರಾ, ಇದು ಶಾಸಕರು ಇದ್ದಾರೆ, ಎಲ್ಲರೂ ಇದ್ದರೆ ನೀವು ಅದನ್ನು ಯಾಕೆ ಬೇಗ ಪೂರ್ಣ ಮಾಡಲಿಕ್ಕೆ ನೀವು ಒತ್ತು ಒತ್ತು ಕೊಡ್ತಾ ಇಲ್ಲ? ಇದು ಬೇಜವಾಬ್ದಾರಿ ಒಂದು ಕಾಮಗಾರಿ ಅಂತ ನಾವು ಹೇಳ್ತಿದ್ದೇವೆ. ಸಾರ್ವಜನಿಕ ತೊಂದರೆ ಕೊಡದೆ ನಿಮ್ಮ ಉದ್ದೇಶ ಆಗಿ ಆಗಿದಂಗೆ ಕಾಣ್ತಾ ಇದೆ. ನೀವು ಗುತ್ತಿಗೆ ಕೊಡಬೇಕಾದ್ರೆ ಬೇಗ ಒಳ್ಳೆ ಕಾಮಗಾರಿ ಬೇಗ ಮುಗಿಸೋರಿಗೆ ಗುತ್ತಿಗೆ ಕೊಡಿ. ಅವರಿಗೆಲ್ಲ ಒಂದು ಚರಂಡಿ ವ್ಯವಸ್ಥೆ ಮಾಡಬೇಕಾದ್ರೆ ತಿಂಗಳಾನುಗಟ್ಟಲೆ ಬೇಕು ಅಂದರೆ ಬೇರೆ ಕಾಮಗಾರಿ ಮಾಡೋಕೆ ಎಷ್ಟು ವರ್ಷ ಬೇಕು ನಿಮಗೆ? ಮುಖ್ಯ ರಸ್ತೆನೂ ಜನಸಂಚಾರಕ್ಕೆ, ವಾಹನ ಸಂಚಾರಗಳಿಗೆ ಸೂಕ್ತವಾದ ರಸ್ತೆ ಇಲ್ಲ. ಒಟ್ಟಿನಲ್ಲಿ ಈಗ ಆ ಕಾಮಗಾರಿ ಮಾಡೋಕ್ಕಾಗಿ ವಿಳಂಬ ಧೋರಣೆ. ಯಾಕೆ ಈ ರೀಸನ್ ಹೇಳ್ತಿದ್ದಾರೆ, ಅದು ಉಚ್ಚ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ಇದೆ, ತಡೆಯಾಜ್ಞೆ ಇದೆ ಅಂತ ಹೇಳ್ಬಿಟ್ಟು. ಅಭಿವೃದ್ಧಿ ಪಡಿಸಿ ಎಲ್ಲೂ ತಡೆಯಾಜ್ಞೆ ಇಲ್ಲ. ನಿಮಗೆ ಕೆಲಸ ಮಾಡೋಂಥ ಒಂದು ಮನಸ್ಥಿತಿ ಇದ್ದರೆ ಮಾಡಿ, ಇಲ್ಲ ಅಂದರೆ ಸಾರ್ವಜನಿಕ ಮುಕ್ತವಾಗಿ ಅದನ್ನು ಬಿಡಿ.